ಶೇರ್ ಮಾಡಿ, ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸರ್.
ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ದಿದೆ ಲಾಸ್ಟ್ ಟೈಮ್ ಇಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ರೋಡಲ್ಲಿ ಸಿಗುತ್ತೆ.
ಹಾ ಸರ್. ಸರ್
ಅಲ್ಲೆಲ್ಲ ಏನ್ ಫುಲ್ ಕರಿ ತರ ಆಗ್ಬಿಟ್ಟೈತೆ ಅದ್ರೊಳಗೆ. ಈಗ ಟ್ರೈ ಮಾಡಕ್ಕೆ ಎರಡು ನಾನು ಹೆಂಡತಿ ಕರ್ಕೊಂಡ್ ಬಂದಿಲ್ಲ ಅಣ್ಣ ನಾನು.
ಹಾ ಹಾ ಇಲ್ಲ ಸರ್, ಎರಡರಲ್ಲೇ ಕುಡಿಬೇಕು.
ಎಲ್ಲಿ ಸಂಗ್ರ ಇಷ್ಟೊತ್ತಿಗೆ ಬರ್ತೀರಾ?
Five five fifteen.
ಹಾ, ಈ ಸೋಡಾ ಹಾಕೊಂಡ್ ಒಳಗೆ ಬಿಯರ್ ಗ್ಲಾಸ್ ತರ ಹಾಕ್ತೀನಿ ನೋಡ್ರಿ ಈಗ. ಮೂಗು ಉಸಿರಾಡ್ಕಂತ ಕುಡಿಯೋದ್ ಕಷ್ಟ, ಇದನ್ನ ಮೂಗಲ್ಲೇ ಹೋಗ್ಬಿಡುತ್ತೆ ಅಂತ.
ತುಂಬಾನೇ ಚೆನ್ನಾಗಿದೆ. ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಬಾ, ಏನ್ ಬಿಸಿಲಣ್ಣ ಇವತ್ತು.
ಹಾ ಸರ್, ಬರ್ರಿ ಸರ್.
ಯಾವ ಸೋಡಾ ಇದೆ?
ಸರ್ ಆರೆಂಜು, ಪುದೀನ, ಜೀರಾ, ಜಿಂಜರ್ ಮಸಾಲ, ನಿಂಬು ಮಸಾಲ, ಮಡಿಕೆ soda, puljar soda, special chilli soda.
Matka soda ಇತ್ತಾ?
ಹಾ ಸರ್, matka soda ಇದೆ.
ಓಕೆ, matka soda ಕುಡಿಬೇಕಂತಾನೆ ಇಲ್ಲಿವರೆಗೂ ಬಂದಿದ್ದೀನಿ ನಾನು.
ಹಾ ಸರ್.
ನಿಮ್ಮ ಹೆಸರಣ್ಣ?
ಸರ್ ಮನೋಜ್ ಅಂತ ಹೇಳಿ.
ಸೊ ನಾನು ವಿಡಿಯೋ ಬಿಸಿಲಲ್ಲಿ ಜ್ಯೂಸ್ ಕುಡಿಯಕ್ ಬಂದ ತಕ್ಷಣ ನಿಮ್ಮನ್ನು ಕರೆಯೋದೇ ಮರ್ತೆ. So welcome back to our channel. ನಾವಿವತ್ತು ಬಂದಿದ್ದೀವಿ ದಾವಣಗೆರೆಯಲ್ಲಿ ನಿಂತಿದ್ದೀನಿ ನಾನು ಇವತ್ತು. ಇವತ್ತು ದಾವಣಗೆರೆಗೆ matka soda ಸಿಗುತ್ತೆ ಅಂತ ಹೇಳಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಲಾಸ್ಟ್ ಟೈಮ್ matka soda ಕುಡ್ದಿದ್ದು ಧರ್ಮಸ್ಥಳ ಶೃಂಗೇರಿ ಹೊರ್ಗಡೆ ಹೊರನಾಡ್ ಹೋಗೋ ರೋಡಲ್ಲಿ ದರ ಅಲ್ಲಿ matka soda ಮತ್ತೆ puljar soda ಅಲ್ಲ ಇನ್ನೊಂದು puljar ಸೋಡಾನು ಕುಡ್ದಿದ್ದೆ.
ಹಾ, puljar soda ಇದೆ.
ಸೊ ಇದು ನಮ್ಮೂರಲ್ಲೇ ಸಿಗ್ತಾ ಇರೋದ್ರಿಂದ ನನ್ಗೆ ತುಂಬಾ ಖುಷಿ ಆಯ್ತು.
ಟೋಟಲ್
ಸೊ ಇಲ್ಲಿ ಟ್ರೈ ಮಾಡ್ಬೇಕಂತ ಬಂದಿದ್ದೀನಿ. Let try this soda ಮತ್ತೆ ಪುಲ್ಜಾರ್ ಮತ್ತೆ matka soda. ನೀವ್ ಎಷ್ಟು ಸೋಡಾ ಸೋಡಾ ಮಾಡ್ತೀರಾ ಅಣ್ಣ?
ಸರ್ ನಮ್ದು ಸರ್ ಇಪ್ಪತ್ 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 ಟೈಪ್ ಸೋಡಾ ಇದೆ ಸರ್ ನಮ್ಮ ಹತ್ರ.
ನಿಮ್ಮ ಹತ್ರ ಯಾವ್ಯಾವ ಸೋಡಾ ಮಾಡ್ತೀರಿ?
ಸರ್ ಆರೆಂಜ್ ಇದೆ, ಪುದೀನ, ಜೀರಾ, ಜಿಂಜರ್ ಮಸಾಲ, ನಿಂಬು, ಸ್ವೀಟ್ ಅಂಡ್ ಸಾಲ್ಟ್,
ಹಾ, ನಿಮ್ಮ ಹತ್ರ Special ಯಾವ್ದು?
blueberry. ಸರ್ ಸ್ಪೆಷಲ್ ಪುದೀನ ಇದೆ, ಪುದೀನ ಇದೆ, ಮಡಿಕೆ ಸೋಡಾ ಇದೆ, ಪುಲ್ಜಾರ್ ಸೋಡಾ ಅಂತ ಇದೆ.
ಹಾ,
ಅದು ಈ ಈಟಿಗೆ ಒಳ್ಳೆ ಚೆನ್ನಾಗಿ ಚೆನ್ನಾಗಿರುತ್ತೆ ಸರ್, ಗ್ಯಾಸ್ಟ್ರಿಕ್ಕಿಗೆ, ಈಟಿಗೆ ಭಾರಿ ಚೆನ್ನಾಗಿ.
ಹ್ಮ್ ನಂಗೆ ಇವತ್ matka soda ಕೊಡ್ರಿ, ಟೇಸ್ಟ್ ಮಾಡಿ ನೋಡ್ತೀನಿ.
ಹಾ, matka soda ಟ್ರೈ ಮಾಡಿ ಸರ್, ಮಸ್ತ್ ಇದೆ, ಸೂಪರ್.
ನೋ ಟ್ರೈ ಮಾಡ್ತೀನಿ ನಾನು.
ಸರ್ ನಿಂಬು.
ಅಣ್ಣ, ನಿಮ್ ಸೋಡಾ ಅಂಗಡಿ ಹೆಸರೇನು, ಇದ್ರ ಅಡ್ರೆಸ್ ಏನು?
ಸರ್, ಇದು ದುರ್ಗಾಂಬಿಕಾ ದೇವಸ್ಥಾನ, ಸರಸ್ವತಿ ನಗರ ಹೋಗೋ ರೋಡ್.
ಹ್ಮ್ ಹ್ಮ್
ಇಲ್ಲಿ ಹುಲ್ಲು ಮನೆ ಅಂತ ಇದೆ. ಹುಲ್ಲು ಮನೆ ಕಾಂಪೌಂಡ್ ಕಾಂಪೌಂಡ್ ಹತ್ರ ನಾವು ಯಾವಾಗ್ಲೂ ಇರ್ತೇವೆ.
ಯಾವ ಕಾಂಪೌಂಡ್ ಇದು?
ಸರ್, ಇದು ಹುಲ್ಲು ಮನೆ ಕಾಂಪೌಂಡ್.
ಮನೆ ಕಾಂಪೌಂಡ್ ಅವ್ರ ಹತ್ರ.
ಹಾ, ಹುಲ್ಲು ಮನೆ. ಹಾ ಸರ್.
ಈ ರೋಡಲ್ಲಿ ಯಾವಾಗ ಯಾವಾಗ ಇರ್ತೀರಾ? ಯಾವಾಗ ರಜಾ ನಿಮ್ದು?
ಸರ್, ರಜಾ ಅನ್ನೋದು ಯಾವಾಗೂ ಇಲ್ಲ ನಮ್ಮದು.
ಹ್ಮ್
ಮಳಿ ಪಳಿ ಬಂದ್ರೆ ಅಕಸ್ಮಾತ್ ಬಹಳ ಜೋರ್ ಇದ್ರೆ ಅಷ್ಟೇ ರಜಾ ಇರ್ತೈತಿ.
ನಿಮ್ಗೆ ಹುಷಾರಿಲ್ಲ ಅಂದ್ರೆ ರಜಾ ಮಾಡ್ತೀರಿ?
ಹಾ, ಹುಷಾರಿಲ್ಲ ಅಂದ್ರೆ ಅದು ಮಾಮೂಲಿ.
ಸೊ ಹುಷಾರಿಲ್ಲ ಅಂದ್ರೆ ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ಮೊನ್ನೆ ಎರಡು ದಿವಸ ಬಂದಿದ್ದೆ, ಸೊ ಅವ್ರು ರಜಾ ಮಾಡಿದ್ರು. ನಾಲ್ಕ್ ದಿವಸದಿಂದ ಕೇಳ್ತಾ ಇದ್ದೀನಿ ಸೋಡಾ ವಿಡಿಯೋ ಮಾಡ್ಬೋದಾ ಅಂತ. ಸೊ ಇವತ್ತು ಒಪ್ಪಿದಿ ಫೋನ್ ಮಾಡಿದ್ದಾರೆ ನಂಗೆ, ಅಣ್ಣ ಬರ್ಬೋದು ಇವತ್ತು ಅಂತ.
ಸ- ಒಂದ್ ವಾರ ಆಯ್ತು, ಒಂದ್ ವಾರ ಒಂದ್ ವಾರ ಆಯ್ತು ಬಾ ನಮ್ಗೆ.
ಯಾಕಂದ್ರೆ ಒಂದ್ ವಾರ ಆಯ್ತು, ನಾವು ನಿಮಗ್ ಬೆನ್ನೆ ಎತ್ತಿ ನೋಡೋಣ ಮಾಡ.
ಒಂದು ಸರ್ ಸರ್ ವಿಡಿಯೋ ಮಾಡ್ತೀನಂದ್ರು. ನಾನು ಮುಂಚೆ ಯಾವ ವಿಡಿಯೋ ಏನು ಅಂತಂದು ನಾನು ಗಾಬರಿ ಆಗಿದ್ದೆ. ಆಮೇಲೆ ಹಿಂಗ್ ಯೂಟ್ಯೂಬ್ ಯೂಟ್ಯೂಬ್ ಇದೆ, ನಮ್ ಚಾನಲ್ ಇದೆ ಅಂತಂದ್ರು. ಸೊ ಅದಕ್ಕೆ ಅಮೌಂಟ್ ಏನಾರ ಕೊಡ್ಬೇಕೇನ್ ಸರ್? ಏ ಅಮೌಂಟ್ ಏನೋ ಬೇಡಪ್ಪ, ನಾನು ಇಷ್ಟ ಆಗಿದ್ ಮಾತ್ರ ನಾನು ವಿಡಿಯೋ ಮಾಡೋದು ಅಂದ್ರು ಸರ್. ನನಗ್ ಬಹಳ ಖುಷಿ ಆಯ್ತು ಸರ್, ಬಹಳ ಖುಷಿ ಆಯ್ತು ಸರ್. ಈಗ ಕೆಲವೊಬ್ರು ಎಲ್ಲ ಇರ್ತಾರ ಸರ್, ದುಡ್ಡಿಗೋಸ್ಕರ ಎಲ್ಲ ವಿಡಿಯೋ ಮಾಡ್ಸ್ಕಂತ ಆ ತರ ಎಲ್ಲ ಇರ್ತಾರೆ. ಹಂಗಾಗಿ ಇಷ್ಟ ಆಯ್ತು ಸರ್ ನಿಮ್ಗೆ.
ಅದೇ ಖುಷಿಗೆ ಎಲ್ರಿಗೂ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ರಿ.
ಸರ್, ಎಲ್ಲರೂ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸರ್.
ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ ಫ್ರೆಂಡ್ಸಿಗೆಲ್ಲ ಹೇಳ್ಬೇಕು ನೀವು, ಆಯ್ತಾ?
ಹಾ, Hi sir.
So
ಅದು ಅಲ್ಲ, ನಾವು ಸತತ ಆರು ತಿಂಗಳಾಯ್ತಲ್ಲ.
ಆರ್ ತಿಂಗಳ ಚೆನ್ನಾಗಿರುತ್ತೆ. ಯಾವ ಯಾವ ಟ್ರೈ ಮಾಡಿದ್ದೀರಿ?
ನಾವು ಜಿಂಜರ್ ಮಸಾಲ, ಪುದೀನ, ಲಿಂಬು ಸೋಡಾ ಎಲ್ಲ ಸೋಡಾ ಕುಡಿತೀವಿ. ಎಲ್ಲ ಟ- ಚೆನ್ನಾಗಿ ಟೇಸ್ಟ್ ಇರುತ್ತೆ.
ಚೆನ್ನಾಗಿರುತ್ತೆ. ಬಿಸಿಲಿಗಂತೂ ಫುಲ್ ಮಸ್ತ್ ಇರುತ್ತೆ.
ಬಿಸಿಲಿಗೆ ಅಂತ ಮಸ್ತ್ ಇರ್ತದೆ, ಕುಡಿತೀವಿ ಬಿಸಿಲಿಗೆ.
ದಿನಕ್ಕೆ ಒಂದ್ಸಲ ಬರ್ತೀರಾ, ಎರಡ್ ಸಲ ಬರ್ತೀರಾ?
ದಿನಕ್ಕೆ ಒಂದ್ಸಲ, ಡೈಲಿ.
ಡೈಲಿ ಒಟ್ಟು ಫಿಕ್ಸ್ ಇರುತ್ತೆ.
ಡೈಲಿ, ಹಾ.
ಏ ಸುಮ್ಮನೆ ವಿಡಿಯೋ.
ಡೈಲಿ.
ಅಣ್ಣ, ಇದಕ್ ನೀರೆಲ್ಲ ಯಾವ್ದು ಯೂಸ್ ಮಾಡ್ತೀರಾ?
ಸರ್, ನಾವು ಫಿಲ್ಟರ್ ಇದೆ ಸರ್, ಎಲ್ಲಿ ತರಲ್ಲ ಸರ್. ನಾವು ಮಣಿಕಂಠ ಸರ್ಕಲ್ ಅಲ್ಲಿ ವಾಟರ್ ಪಾಯಿಂಟ್ ಇದೆ, ಮಣಿಕಂಠ ವಾಟರ್ ಪಾಯಿಂಟ್ ಅಂತಂದು. ಅವರು ತಿಂಗಳ ತಿಂಗಳ ಎಲ್ಲ ಚೆಕ್ ಮಾಡಿಸ್ತಾರೆ ನೀರಿಂದು. ಹಂಗಾಗಿ ಒಬ್ರು ಕಸ್ಟಮರ್ ಹಿಂಗೆ ಸೋಡಾ ಕುಡಿಯಕ್ ಬಂದಾಗ ಹೇಳಿದ್ರು, ಇಲ್ಲಿ ಎಲ್ಲಿ ಅಷ್ಟು ನಾವು ತಿಂಗಳ ತಿಂಗಳ ಮಾಡಲ್ಲಪ್ಪ, ಮಣಿಕಂಠ ಸರ್ಕಲ್ ಅಲ್ಲಿ ನೀರು ತಿಂಗಳ ತಿಂಗಳ ಚೆಕ್ ಮಾಡಿಸ್ತಾರೆ, ಅಲ್ಲಿ ತಗೊಂಬ ಅಂದ್ರೆ ಅವಾಗಿದ್ದ ನಾವು ಅಲ್ಲೇ ಫಿಲ್ಟರ್ ನೀರಿಂದ ತಗೊಂಬರ್ತೀವಿ ಸರ್. ಸುಮ್ನೆ ಆ ನೀರು ಈ ನೀರು ಹಾಕ್ತಾರ ಸರ್. ಐವತ್ತು ರೂಪಾಯಿ ಕೊಟ್ರೆ ಬೇಕಾದಷ್ಟು ಆಗ್ತಾ ನೀರು, ಬೇಕಾದಷ್ಟು ಆಯ್ತು.
ಹೌದು,
ಸುಮ್ನೆ ಆ ನೀರು ಈ ನೀರು ಹಾಕ್ಬಾರ್ದು ಸರ್.
ಈ ನೀರೆಲ್ಲ ಫಿಲ್ ಮಾಡಿ ಬಾಟ್ಲಲ್ಲಿ ಫಿಲ್ ಮಾಡಿ ಇಟ್ಟಿರ್ತಾರ ಈಗ.
ಹಾ ಸರ್, ಆ ತರ ಫಿಲ್ ಮಾಡಿ ಇಟ್ಟಿರ್ತೀವಿ.
ಅದು ಕೋಲ್ಡ್ ಆಗಿರುತ್ತೆ ನೀರಲ್ವಾ?
ಹಾ, ಕೋಲ್ಡ್ ಆಗಿರುತ್ತೆ.
ಕೋಲ್ಡ್ ಆಗಿರುತ್ತೆ. ಆ ಸೋಡಾ ಫಿಲ್ ಆದ ತಕ್ಷಣ ತಿ- ಮತ್ತೆ ಎಕ್ಸ್ಟ್ರಾ ಐಸ್ ಹಾಕ್ಬೇಕಂತ ಏನಿಲ್ಲ.
ಹಾ ಹಾ ಹೌದು. ಇಲ್ಲ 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 ಸರ್, ಐಸ್ ಹಾಕ್ಬೇಕು. ಅದಕ್ಕೆ ಸೋಡಾ ಟ್ರೈ ಮಾಡ್ತೀವಿ ಹಾಕೋಣ ಸರ್.
ಮಡ್ಕ ಟ್ರೈ ಮಾಡ್ಲೇಬೇಕು ಇವತ್ತು ನಾನು. ಸೊ matka soda try ಮಾಡೋಣ.
ಸರ್ ಬ್ಲ್ಯಾಕ್ ಸಾಲ್ಟ್ ಇದು.
Black salt.
ಹಾ, ಪೆಪ್ಪರ್ ಮಸಾಲ ಮಸಾಲ ಜಲ್ಜೀರಾ.
ಫ್ಲೇವರ್ ಆಡ್ ಮಾಡ್ತೀರಾ?
ಸರ್ ಇದು ರೋಬ್ಜಾ ಅಂತ ಹೇಳಿ.
ಹಾ,
ಹಾ, ರೋಬ್ಜಾ ಅಂತ ಹೇಳಿ ಒಂದ್ ಸ್ವಲ್ಪ ಇರ್ಲೇಬೇಕಿದೆ.
ಕುಡ್ದಿದ್ದೆ ಲಾಸ್ಟ್ ಟೈಮ್ ಇಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ರೋಡಲ್ಲಿ ಸಿಗುತ್ತೆ.
ಹಾ ಸರ್. ಸರ್ ಅಲ್ಲೆಲ್ಲ ಅಲ್ಲೆಲ್ಲ ಮಾಡ್ತಾರಲ್ಲ ಸರ್, ಮಸಾಲಕ್ಕೆ ಚಿಲ್ಲಿ ಹಾಕ್ತಾರೆ.
ಅಲ್ಲೆಲ್ಲ ಬರೀ ಫುಲ್ ಸಾಲಕ್ಕೆಲ್ಲ ಅವರೇ ಇದಾರೆ. ಹಾ
ನಾ ಆ ತರ ಮಾಡ್ತಿಲ್ಲ.
ಹಾ, ಅದಕ್ಕೆ ಕೇಳಿದ್ ನಾನು, ಚಿಲ್ಲಿ ಹಾಕ್ತೀರೇನೋ ಅಂತ ಕೇಳೋಣ ಅಂತ ಇದೆ.
ಈಗ ನಾನೇ ಇದು ಸ್ವತಃ ಹಾ ಸ್ವತಃ ಚಿಲ್ಲಿ ಹಾಕ್ತೀನಿ ಸರ್, ಚಿಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂತಾರೆ.
ಹಾ ಹಾ,
ನಾನು ಆ ತರ ಮಾಡಿಲ್ಲ, ನಾನೇ ಸ್ವತಃ ಟ್ರೈ ಮಾಡಿ ಕಂಡಿಡಿದಿರೋದು ಇದು.
ಓಕೆ.
ಹಾ, ಎಲ್ಲ ಮಿಕ್ಸ್ ಆದ್ರೆ ಹೀಟ್ ಕಮ್ಮಿ ಆಗುತ್ತೆ ಅಂತ.
ಇದೇನು?
ಇದು ನನ್ನಾರಿ ಅಂತ ಸರ್.
ಹಾ, ನನ್ನಾರಿ.
ಹಾ ಸೊ ಬಹಳನ ಹಾಕಂಗಿಲ್ಲ, ಇದು ಎಷ್ಟ್ ಬೇಕಷ್ಟು ಹಾಕ್ಬೇಕು. ಏ, ನಮ್ ದಾವಣಗೆರೆ ಜನಕ್ಕೆ ಸಬ್ಜಾ ಅಂದ್ರೆ ಗೊತ್ತಿದ್ದಿಲ್ಲ ಸರ್, ಈಗೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗೈತೆ.
ಸಬ್ಜಾ ಎಲ್ಲರೂ ಫೇಮಸ್ ಆಗಿದೆ.
ಹಂಗೆ ಈ ತರ ನನ್ನಾರಿ
ಸಬ್ಜಾ ಅಂದ್ರೆ ತಂಪು, ತಂಪಿನ ಕಾಳು.
ಸಬ್ಜಾ ಅಂದ್ರೆ
ಅಯ್ಯೋ, ಜನಕ್ಕೆ ಗೊತ್ತಿದ್ದಿಲ್ಲ ಅದು, ಜನಕ್ಕೆ ಗೊತ್ತಿದ್ದಿಲ್ಲ.
ಹಾ ಹಾ ಹಾ, ಕಸ್ತೂರಿ ಬೀಜ ಅಂತಾರೆ, ಕಾಮ ಕಸ್ತೂರಿ ಬೀಜ ಅಂತಾರೆ.
ಕಸ್ತೂರಿ ಕಸ್ತೂರಿ ಬೀಜ ಅಂತ ಸರ್. ಮುಂಚೆ ದಾವಣಗೆರೆಗೆ ಇಲ್ಲ ಅಷ್ಟ್ ಗೊತ್ತಿದ್ದಿಲ್ಲ ಅದು, ಈಗ ಎಲ್ಲರಿಗೂ ಗೊತ್ತಾಗಿದೆ.
ಹಾ
ಮುಂಚೆ ಅದು ಏ, ಏನಿದೆ ಏನಿದೆ ಅಂತ ಕೇಳೋದು ಸಬ್ಜಾ.
ಹಾ,
ಈಗ ಅದ್ರಲ್ಲಿ ಸಹ ಅದು ಎಲ್ಲೇ ಇರ್ಲಿ ಹುಡ್ಕೊಂಡ್ ಕುಡಿತಾರೆ ಸರ್ ಅದನ್ನ ಸಬ್ಜಾ.
ಹೌದೌದು.
ಕೋಕಂ.
ಕೋಕಂ ಫ್ರೂಟ್ ಬರುತ್ತಲ್ಲ ಅದ್ರದ್ದು ರಸ.
ಹಾ, ಕೋಕಂ.
ಇದು ಸಬ್ಜಾ ಸೀಡ್ಸಾ?
ಹ್ಮ್, ಸಬ್ಜಾ ಸರ್. ಇದು ರಾತ್ರಿ ಸರ್, ಇದು ರಾತ್ರಿ ನೆನಾಕ್ಬೇಕು ಸರ್.
ಇದೆಲ್ಲ ರೆಡಿ ಇಟ್ಕೊಂಡ್ರಿ, ರೆಡಿ ರೆಡಿ ಇಟ್ಕೊಂಡ್ರಿ. ಹಾ,
ಹೆಚ್ಚು ಕಮ್ಮಿ ಒಂದ್ ಐದ್ ತಾಸರ ನೆನಿಬೇಕು.
ನೆನಿಬೇಕು.
ಹಾ, ಇದು ಇದು ಹೆಂಗ್ ಗೊತ್ತಾಗೈತ ದಾವಣಗೆರೆ ಜನತೆಗೆ, ಆ ನನ್ನಾರಿ ಅನ್ನೋದು ಗೊತ್ತಾಗ್ಬಿಟ್ರೆ ಇದನ್ ಬಿಡ್ತಾರೆ ಹೊರತು ನನ್ನಾರಿ ಬಿಡಲ್ಲ, ನನ್ನಾರಿ ಮಾತ್ರ ಬಿಡಲ್ಲ.
ಹಾ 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 ಹಾ
ಇದನ್ನ ಬೆಳಗ್ಗೆ ಹೊತ್ತು ಮನಿ ಒಳಗೆ ನೆನಿಟ್ಕೊಂಡು ನೆನಿಟ್ಕೊಂಡು ಕಲ್ ಸಕ್ಕರೆ ಒಂದ್ ಅರ್ಧ ಹೋಳ್ ನಿಂಬೆಹಣ್ಣು ಹಿಂಡ್ಕೊಂಡ್ ಕುಡಿದ್ರೆ ಭಾರಿ ಒಳ್ಳೆ ಸರ್, ಫ್ಲಾಟ್ ಇಳಿಸುತ್ತಾ ಇದು.
ಹಾ, ನಾವ್ ದಿನ ಮನೇಲಿ ಯೂಸ್ ಮಾಡ್ತೀವಿ ಅದು.
ಹಾ, ಮತ್ತೆ ಜನ ಬಹಳ ಕನ್ಫ್ಯೂಸ್ ಆಗುತ್ತಾರ ಸರ್.
ಏನ್? ಹ್ಮ್, ಹಾ ಹಾ, ಅಳವೆ ಅಳವೆ ಬೀಜ.
ಅವಳಿ ಬೀಜ ಅಂತ ಬರ್ತೈತಿ, ಅದು ಬಾಡಿ ಹೀಟ್ ಮಾಡೋದು ಅದು.
ಹಾ, ಅಳವೆ ಬೀಜ ಅಂತ.
ಹಾ, ಬಾಡಿ ಹೀಟ್ ಮಾಡೋದು ಅದು.
ಹೌದು.
ಇದು ಬಾಡಿ ಕೋಲ್ಡ್ ಮಾಡೋದು.
ಹಾ, ಇದಕ್ಕೆ ಎರಡ್ ಸೋಡಾ ಬೇಕಾಗುತ್ತಾ?
ಹಾ ಸರ್.
ಎರಡ್ ಸೋಡಾ ಚಿಲ್ಲಿ
ಹಾ ಹಾ ಹಾಕಿದೆ.
ಮತ್ತೆ ನಿಂಬೆಹಣ್ಣು.
ಹಾ, ಅದು ನಿಂಬು ಎಷ್ಟಿರ್ತೋ ಅಷ್ಟು ಬಾಡಿಗೆ ಚೆನ್ನಾಗ್ ಸರ್.
ಹಾ, ಏನ್ ಫುಲ್ ಕರಿ ತರ ಆಗ್ಬಿಟ್ಟೈತೆ ಅದ್ರೊಳಗೆ ಈಗ.
ಹಾ ಸರ್, ಇಷ್ಟೇ ಇರ್ಬೇಕು, ಬಾಳ ಆದ್ರೆ ಸೋಡಾ ಆಗಲ್ಲ.
ಸೋಡಾ ಆಗಲ್ಲ. ಹಾ, ಫಿಲ್ ಆಗಲ್ಲ.
ಹಾ, ಸೋಡಾ ಆಗಲ್ಲ. ಹಾ
ಅದ್ರಲ್ಲಿ ಡಿಗ್ರಿ ಚೆಕ್ ಮಾಡ್ತೀರಾ ನೀವು ಎಷ್ಟು ಬರ್ಬೇಕು ಏನಂತ?
ಹಾ ಸರ್, ಬಾಳ ಆದ್ರೂ ಬಾಟ್ಲಿ ಡಮ್ ಅಂದ್ ಬಿಡುತ್ತೆ ಸರ್. ಹುಷಾರ ಮಾಡ್ಬೇಕು.
ಹಾ ಹಾ ಹಾ
ಅವ್ರು ಇವ್ರು ಮಾಡ್ತೀನಿ ಅಂತ ಹೋಗ್ತಾರೆ, ಮುಖ ಪಕ್ಕ ಎಲ್ಲ ಬಡಿಸ್ಕೊಂತಾರೆ.
ಹಾ, ಬ್ಲಾಸ್ಟ್ ಆಗ್ಬಿಡ್ತದ ಬಾಟ್ಲಿ.
ಹಾ, ಬಾಳ ಹುಷಾರ ಮಾಡ್ಬೇಕು ಸರ್.
ನೀವ್ ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಈಗ?
ಸರ್ ನಾವೀಗ ನಾವು ಮಾಡಕ್ಕಂತ ಎರಡು ವರ್ಷ ಆಯ್ತಾ. ನಮ್ ಬ್ಯಾಂಗ್ಯ ಪರ್ಪಸ್ ಅಲ್ಲಿ ಒಂದ್ ಗಾಡಿ ಇದೆ, ನಾವ್ ಅಲ್ಲೇ ಸ್ಟಾರ್ಟ್ ಮಾಡಿದ್ದೆ ಫಸ್ಟ್.
ಹಾ, ಹ್ಮ್.
ಇಲ್ಲಿ ಇಲ್ಲಿ ಮಾಡಿ ಈಗ ಒಂದ್ ವರ್ಷ ಆಯ್ತು ಸರ್.
ಸೊ ಮನೋಜ್ ಅಣ್ಣರ ಹತ್ರ ಇವತ್ತು matka soda ಟ್ರೈ ಮಾಡಕ್ಕೆ ಎರಡು ನಾನು ಹೆಂಡತಿ ಕರ್ಕೊಂಡ್ ಬಂದಿಲ್ಲ ನಾನು.
ಹಾ, ಇಲ್ಲ ಸರ್, ಎರಡರಲ್ಲೇ ಕುಡಿಬೇಕು ಸರ್.
ಖಾರ, ಉಪ್ಪು, ಹುಳಿ, ಆ ಮೆಣಸಿನ್ಕಾಯಿ ಘಾಟು ಗಂಟ್ಲಿಗೆ ಹೊಡಿತಾ ಇದ್ದ. But it is too cold. ಬಹಳ ಚೆನ್ನಾಗಿದೆ. ಮಡ್ಕೆಲ್ ಕುಡಿಯೋದಂತೂ ಇನ್ನೂ ಮಜಾ ಇದೆ.
ಈ matka soda ಮಾಡ್ತಿದ್ದಿಲ್ಲ ಸರ್, ಬಾಳ ಕೇಳಿದ್ರು, ಮಡ್ಕ ಮಾಡ್ರಿ ಮಾಡ್ರಿ, ಎಲ್ಲಿ ಇಲ್ಲ ದಾವಣಗೆರೆಗೆ ಅಂತಂದ್ರು.
ಹ್ಮ್
ಹಂಗ ಮಾಡ್ದಂಗ ಆಗ್ತಾ ಇದ್ವಿ.
ಇದನ್ ಕುಡಿಯಕ್ಕೆ ಮಧ್ಯಾಹ್ನ ಅಂತೂ ಸಿಕ್ಕಾಪಟ್ಟೆ ಫ್ರೆಶ್ ಅನಿಸ್ತಾ ಇದೆ ಕುಡಿದ್ರೆ ಮಾತ್ರ. ಅದ್ರ ಫ್ಲೇವರ್ ಇದ್ರಲ್ಲಿ ಹಾಕಿರೋ ಯಾವ್ಯಾವ ಫ್ಲೇವರ್ ಹಾಕಿದ್ರಿ ಇದ್ರಾಗ? ಏನೇನ್ ಹಾಕಿದ್ರಿ ಇನ್ನೊಂದ್ಸಲ ಹೇಳ್ಬಿಡ್ರಿ.
ಸರ್ ನನ್ನ ನನ್ನಾರಿ ಕೋಕಮ್ಮು ರೋಬ್ದ ಸ್ವಲ್ಪ ಮಸಾಲ ಆಮೇಲೆ.
ಇದನ್ನ ಹಿಂಗೆ ಕುಡಿಯಕ ಸ್ಟ್ರಾ ಇಲ್ದಂಗ್ ಕುಡಿಯಕ್ ಹೋದ್ರೆ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಬಾಯಲ್ಲಿ ಬಂದ್ಬಿಡುತ್ತೆ.
ಸರಿ ಹೋಗಲ್ಲ ಸರ್.
ಅದಕ್ಕೋಸ್ಕರ ಸ್ಟ್ರಾನಲ್ಲೇ ಕುಡಿಬೇಕಂತ ಹೇಳ್ತಾರೆ ಅವರು. ಎರಡು ಫುಲ್ ಕುಡಿಯಕ್ ಆಗಲ್ಲ ಅನ್ಕೊಂಡಿದ್ದೆ, ಫುಲ್ ಖಾಲಿನೇ ಮಾಡಿದೀನಿ. ಸ್ಟಾರ್ಟಿಂಗ್ ಅಲ್ಲಿ ಘಾಟ್ ಅನ್ಸಿದ್ರೆ ಬರ್ತಾ ಬರ್ತಾ ಫ್ಲೇವರ್ಸ್ ಎಲ್ಲದಕ್ಕೂ ಒಂಥರ ಬಾಯಲ್ಲಿ ಬಿಸಿಲಲ್ಲಿ ಬಂದ್ ಕುಡಿಯಕ್ಕಂತೂ ಸಿಕ್ಕಾಪಟ್ಟೆ ಬಾಯಲ್ಲಿ ಫ್ಲಾಶ್ ಆದಂಗ ಆಗುತ್ತೆ ಒಂದೊಂದು ಫ್ಲೇವರ್ ಕೂಡ. ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ದಾವಣಗೆರೆಗೆ ಬಂದ್ರೆ ಇಲ್ಲಿ ಸರಸ್ವತಿ ಬಡಾವಣೆಗೆ ಸರಸ್ವತಿ ಬಡಾವಣೆಗೆ ಹೋಗಬೇಕಾದ್ರೆ ಚಾಮುಂಡೇಶ್ವರಿ ದೇವಸ್ಥಾನ ಅಲ್ಲ, ದುರ್ಗಾಂಬ ದೇವಸ್ಥಾನದಿಂದ ಹೋಗೋ ರೋಡಲ್ಲಿ ಬಲ್ಗಡೆಗೆ ಹುಲ್ಲು ಮನೆ ಕಾಂಪೌಂಡ್ ಹತ್ರ ಇರ್ತಾರೆ.
ಸರ್ ದುರ್ಗಾಂಬಿಕಾ ದೇವಸ್ಥಾನ, ಸರಸ್ವತಿ ನಗರ್ ಓವರ್ ರೋಡ್, ಹುಲ್ಲು ಮನೆ ಮನೆ ಹತ್ತಿರ
ಪ್ರತಿದಿನ ಟೈಮಿಂಗ್ ಎಷ್ಟಿರುತ್ತೆ, ಎಷ್ಟೊತ್ತಿರ್ತೀರ?
ಸರ್. ಟೈಮಿಂಗ್ಸ್ ನಾವು ಮಧ್ಯಾಹ್ನ ಒಂದರಿಂದ ರಾತ್ರಿ ಹತ್ತುವರೆ ತನಕ ಇರ್ತೀವಿ ಸರ್.
ನನ್ಗೆ ಇನ್ನೊಂದ್ ಸೋಡಾ ಬೇಕು.
ಹಾ ಸರ್.
ಅದು ಹಿಂಗ್ ಲೋಟ ಇಳೆ ಬಿಡ್ತಿರಲ್ಲ, Puljar soda, ಅದು ನಂಗೆ ಬೇಕು ಕೊಡ್ರಿ ಸರ್.
ಹಾ, puljar soda. ಹಾ
ಸೋಡಾ ಚೆನ್ನಾಯ್ತಾ ಸರ್?
ಸೋಡಾ ಚೆನ್ನಾಗಿರುತ್ತೆ. ಅದು ಯಾವ್ದು ಮಡಿಕೆ ಸೋಡಾ ಅಂತೂ ಸೂಪರ್.
ನಾನು ಈಗ ಜಸ್ಟ್ ಟ್ರೈ ಮಾಡಿದೆ ಅದರ.
ಅದು ಬಿಟ್ರೆ ಜಾರ್ ಸೋಡಾ. ಬಟ್ ನಮ್ಮ ಫೇವ್ರೇಟ್ ಮಸಾಲಾ ಸೋಡಾ.
ಹಾ ಹಾ ಅದಂತೂ ರೆಗ್ಯುಲರ್ ಕುಡಿತೀರಿ
ರೆಗ್ಯುಲರ್, ಡೈಲಿ ಸಾಯಂಕಾಲ ಫೈವ್ ಫೈವ್ ಫಿಫ್ಟೀನ್
ಡೈಲಿ ಸಾಯಂಕಾಲ ಇಷ್ಟೊತ್ತಿಗೆ ಬರ್ತೀರಾ? ಹಾ, ಫಿಕ್ಸ್.
ಫಿಕ್ಸ್, ಮಿಸ್ಸೇ ಇಲ್ಲ.
ಎಷ್ಟ್ ದಿನದಿಂದ ಕುಡಿತಿದ್ದೀರಾ ಸರ್? ಒಂದ್ ಮೇಲೆ ಆಯ್ತು. ಒಟ್ಟು ಒಂದ್ ಡೈಲಿ ಸಾಯಂಕಾಲ ಅಂತ ಮಿಸ್ ಮಾಡೋದೇ ಇಲ್ಲ.
ಡೈಲಿ ಸಾಯಂಕಾಲ ಮಿಸ್ ಇರೋದೇ ಇಲ್ಲ.
ಅಂದ್ರೆ ಇರೋ ಎಲ್ಲಾ ಸೋಡಾನು ಟ್ರೈ ಮಾಡಿದಾರೆ ಆಗ್ಲೇ ಎಲ್ಲ.
ಎಲ್ಲದೂ ಮಾಡಿದೀನಿ. ಮಸಾಲ, ಪುದೀನ, ಆಮೇಲೆ ಜೀರಾ ಎಲ್ಲ ಚೆನ್ನಾಗಿ
ಹಾ ಹಾ ಸೊ ಇಲ್ಲಿ ಸೋಡಾನ ರೆಕಮೆಂಡ್ ಮಾಡ್ತೀರಾ ಎಲ್ರಿಗೂ ದಾವಣಗೆರೆ ಜನತೆಗೆ?
ಸೂಪರ್. ಆರಾಮ ಬಂದು ಕುಡಿ.
ಬರ್ಬೋದು.
ಏನು.
ಈಗ puljar soda ready ಮಾಡ್ತಿದ್ದೀರಾ?
ಹಾ ಸರ್, puljar soda ಅಂತ ಹೇಳಿ. ಸಾಲ್ಟ್ ಸರ್ ಇದು, ಮಸಾಲ ಜಿಂಜರ್ ಇದು, ಕೋಕಂ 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 Kokum puljar ಇದು.
Welcome. ಹ್ಮ್ ಸಬ್ಜಾ ಸೀಡ್ಸ್ ಅಂತ ಎಲ್ಲದಕ್ಕೂ ಹಾಕ್ತಿರಲ್ಲ ಆಲ್ಮೋಸ್ಟ್?
ಹಾ, ಸಬ್ಜಾ ಅಂದ್ರು ಎಲ್ಲದಕ್ಕೆ, ಅದಕ್ಕೆ ಇದಕ್ಕೆ ಅಂತಿಲ್ಲ.
ಎಲ್ಲದಕ್ಕೂ ಹಾಕ್ತೀರಾ? ಏನಿಲ್ಲ, ಹಾಕಲ್ಲ.
ಮಸಾಲಕ್ಕೊಂದು ಹಾಕಕ್ ಸರಿ ಹೋಗಲ್ಲ, ಯಾಕಂದ್ರೆ ಮಸಾಲ ಅದು ಕುಡಿಯಬೇಕಾರ ಬಾಯಿ ಇಲ್ಲ, ಸಾದಾ ನಿಂಬು ಸೋಡಾ ಬೇಕೇ ಬೇಕು.
ಹಾ, ಮಸಾಲ ಮತ್ತೆ ಸಾದಾ ನಿಂಬು ಸೋಡಾಗ ಹಾಕಲ್ಲ ಅನ್ಸುತ್ತೆ. ಅದಕ್ಕೂ ಹಾಕ್ ಅದಕ್ಕೂ ಹಾಕ್ತೀರಾ? ಹಾ.
ಹಾ, ಅದು ಬೇಕು.
ಅದಕ್ಕೆ ಎರಡು ಸೋಡಾ ಬೇಕಾ?
ಹ್ಞೂ ಸರ್.
ಅದಕ್ಕೂ ಎರಡು.
ಹಾಂ
ನನ್ನ ಹೊಟ್ಟೆ ಫುಲ್ ಆಗ್ಬಿಡುತ್ತೆ ಇವತ್ತು ಎರಡೆರಡು ಜ್ಯೂಸ್ ಸೋಡಾ ಒಂದೊಂದರಲ್ಲಿ ಎರಡೆರಡು ಕುಡಿದ್ರೆ.
ಸರ್, ಇದು ಹಾಕೊಳ್ರಿ, ಇಟ್ಕೊಳ್ರಿ, ಇದು ಹಾಕೊಳ್ರಿ.
ಹಾಕ್ಬೇಕು ಇದಕ್ಕೆ?
ಹಾಂ, ಹಾಕೊಳ್ರಿ ಸರ್.
ಈ ಸೋಡಾ ಹಾಕೊಂಡ್ ಒಳ್ಳೆ ಬಿಯರ್ ಗ್ಲಾಸ್ ತರ ಹಾಕ್ತೀನಿ ನೋಡ್ರಿ. ಫುಲ್ ಹಾಕ್ಲಾ?
ಹಾಂ, ಫುಲ್ ಹಾಕಿ.
ನೈಸ್. ಇದೇನು ಉಪ್ಪು ಹಚ್ತಾ ಇದ್ರ ಅದಕ್ಕೆ?
ಹಾಂ ಸರ್, ಕುಡಿತೀರಾ ಸರ್?
ಆರಲ್ಲ ತಾನೇ ಇದೆ?
ಹಾಂ, ಜಲ್ದಿ ಫಾಸ್ಟ್ ಕುಡಿಬೇಕು ಸರ್.
ರೈಟ್.
ಯಾಕಂದ್ರ
ಹ್ಮ್
ಸರಿ ಸರ್,
ಲೇಪ್ಪ, ಫುಲ್ ಘಾಟ ಇದೆ, ಬಟ್ ಫ್ಲೇವರ್ ಮಾತ್ರ ಚೆನ್ನಾಗಿದೆ.
ಕುಡೀರಿ, ಹಂಗೆ ಕುಡಿ.
ಘಾಟ್ ಮೂಗಿಗೆಲ್ಲ ಆರ್ಬಿಡುತ್ತೆ ಇದು.
ಪುದೀನ ಹಾಕೋಣ.
ಘಾಟ್ ಅನ್ಸುತ್ತೆ.
ಕುಡ್ದು ನೀರ್ ಕುಡಿಬಾರ್ದು ಅಂತಂದ್ ಅವಾಗಿಂದಾನೆ ಹೇಳ್ತಾರೆ ಸರ್. ಸೋಡಾ ಕುಡ್ದು ನೀರ್ ಕುಡಿಬಾರ್ದು ಅಂತ.
ಹಾ
ಅದ್ ಏನ್ ಅನ್ನೋದು ನಮಿಗೂ ದೊಡ್ಡವ್ರು ಹೇಳ್ತಿದ್ರು ಅವಾಗಿಂದಾನ.
ಹಾ
ಅದೇನ್ ಅನ್ನೋದು ಇದುವರೆಗೂ ನಮಿಗೂ ತಿಳಿದಿಲ್ಲ.
ನಿಮ್ಗೂ ಗೊತ್ತಿಲ್ಲ.
ಯಾರು ಗೊತ್ತಿರೋರು ಇದ್ರೆ ಕಮೆಂಟ್ ಮಾಡಿ. ಹಾ, ಅದಕ್ಕೆ ಏನಾರ
ಈ ಗ್ಯಾಸ್ ಕಮ್ಮಿ ಆಗೋವರೆಗೂ ಸಡನ್ ಮೂಗು ಉಸಿರಾಡ್ಕಂತ ಕುಡಿಯೋದ್ ಕಷ್ಟ, ಇದನ್ನ ಮೂಗಲ್ಲೇ ಹೋಗ್ಬಿಡುತ್ತೆ ಅಂತ. ಬಟ್ ಸೋ ನೈಸ್, ಸಖತ್ ರಿಫ್ರೆಶಿಂಗ್ ಆಗಿದೆ. ಇನ್ನು ಬಹಳ ಫ್ಲೇವರ್ಸ್ ಇದಾವೆ. ನಾನು ಎರಡೇ ಟ್ರೈ ಮಾಡ್ತಿದ್ದೀನಿ. ಒಂದೇ ದಿವಸದಲ್ಲಿ ಎಲ್ಲಾ ಸೋಡಾ ಕುಡಿದ್ರೆ ಹೊಟ್ಟೆ ಹಿಂಗಾಗ್ಬಿಡುತ್ತೆ ಅಂತ ನಾನು ಎರಡನ್ನ, ಅದ್ರಲ್ಲೂ ಎರಡೆರಡು ಸೋಡಾ ಕೊಡ್ತಿದಾರೆ ಅವರು ಒಂದರಲ್ಲಿ. ಸೊ ನನ್ಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು ಸೋಡಾ ಕುಡಿದು. ನಿಮ್ಗೂ ಖುಷಿ ಆಗುತ್ತೆ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಮಿಸ್ ಮಾಡ್ಬೇಡಿ. ಅಡ್ರೆಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ.
ಸರ್, ವಿಡಿಯೋ ಮಾಡಿದಕ್ಕೆ thank you sir. ನೀವು ಸರ್, ಇವರು ದುಡ್ಡಿಗೋಸ್ಕರ ವಿಡಿಯೋ ಮಾಡಲ್ಲ ಸರ್.
ಅದನ್ನ ಪದೇ ಪದೇ ಹೇಳ್ಬೇಡ್ರಿ.
ಇಲ್ಲ ಸರ್, ಅದು ಹೇಳ್ತೀರ ಸರ್. ಯಾಕಂದ್ರೆ ಕೆಲವೊಬ್ರು ಎಷ್ಟೋ ಜನ ನಾನ್ ನೋಡ್ದಂಗೆ ಸರ್, ದುಡ್ಡಿಗೋಸ್ಕರ ವಿಡಿಯೋ ಮಾಡ್ಕೊಂಡು ತಿರ್ಗಾಡ್ಕೊಂಡು ಟೇಸ್ಟ್ ಕೊಡ್ಲಿಲ್ಲ ಸಹಿತ ವಿಡಿಯೋ ಮಾಡ್ಕೊಂಡು ತಿರ್ಗಾಡ್ಕೊಂಡಿರ್ತಾರೆ.
ನಾನಂತೂ ಟೇಸ್ಟ್ ನಾ ಫಸ್ಟ್ ಕುಡ್ದು ಆಮೇಲೆ ಹೇಳ.
ನೀವು ನೀವು ಕುಡಿದ್ರಿ ಸರ್, ಕುಡಿದ್ರಿ ಸರ್, ವಿಡಿಯೋ ಮಾಡೋಣ ಅಂತಂದ್ರಿ ಸರ್.
ಹೌದು. ಹ್ಮ್ ಅಲ್ಲಿಗೆ ಒಂದ್ ವಾರ ಕಾಡ್ಸಿ ಕಾಡ್ಸಿ ಕೊಟ್ಟಿದ್ರು ನನ್ಗೆ ಚಾನ್ಸ್ ಇವತ್ತು.
ಏನು ವಿಡಿಯೋ ಅಂತ ಕೇಳ. ಹೌದು ಸರ್.
ಸೊ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೀವು ಮಿಸ್ ಮಾಡಲ್ಲ ಅನ್ಕೊಂಡಿದೀನಿ. ದಯವಿಟ್ಟು ಬಂದು ಸೋಡಾ ಕುಡೀರಿ, ಇಲ್ಲಿ ಮಿಸ್ ಮಾಡ್ಬೇಡಿ. ಸೊ ಇನ್ನೊಂದು ವಿಡಿಯೋದಾಗ ಸಿಗೋಣ. ಬಾಯ್.
ನಾವು ಇಲ್ಲಿಂದ ಇಲ್ಲಿ ಬಹಳ ವರ್ಷದಿಂದ ಬರ್ತಿದೀವಿ.
ಹಾ
ಆ ಟೇಸ್ಟ್ ಇಲ್ಲಿ ನಾವ್ ಯಾವಾಗ್ಲೂ ರೆಗ್ಯುಲರ್ ರೆಗ್ಯುಲರ್ ಆಗಿ ಬರೋದು ಇಲ್ಲಿ.
ಹಾ
ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಹೌದು. ಎಷ್ಟು ಸೋಡಾ ಟ್ರೈ ಮಾಡಿದಿರಿ ಇಲ್ಲಿ?
ಮಿನಿಮಮ್ ಒಂದು four five times four five ಹಾ, ಟ್ರೈ ಮಾಡಿದ್ವಿ.
Four five time flavours try ಮಾಡಿದಿರಾ? ತುಂಬಾ ಚೆನ್ನಾಗ್ ಅನ್ಸುತ್ತೆ.
ಹಾ, ಎಲ್ಲ ಚೆನ್ನಾಗಿದೆ.
ಹ್ಮ್ ಓಕೆ.
ನೀವು ಬಂದು ಟ್ರೈ ಮಾಡಿ.
ಹೇಳಿ ಸರ್.